ಪಂಚರ್ ಶಾಪ್ ಹತ್ರ ಬಂದಿದ್ದೀವಿ. ಇದು ಬೋಲ್ಟ್ ಎಲ್ಲ ಬಿಚ್ಚುತ್ತಾ ಇರೋದು. ಹಾಯ್ ಎಲ್ಲರಿಗೂ, welcome to JCB Charan vlogs. ಇವತ್ತು ಸ್ವಲ್ಪ ನಮ್ಮದು ಉಕ್ಕೆ ಟೈರ್ದು ಬದಲಾಯಿಸೋಣ ಅಂತ. ಉಕ್ಕೆ ಟೈರ್ ಬೇರೆ ಇದೆ, ಮತ್ತು ನಮ್ಮದು ರೋಡಲ್ಲಿ ಹೊಡೆಯೋಕ್ಕೆ ಬೇರೆ ಟೈರ್ ಇದೆ. ಗದ್ದೆ ಎಲ್ಲ ಉತ್ತಾಗಿದೆ, ಅದಕ್ಕೋಸ್ಕರ ಮಾಮೂಲಿ ಟೈರ್ ಹಾಕೋಣ ಅಂತ ಉಕ್ಕೆ ಟೈರ್ ಚೇಂಜ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ, ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಫುಲ್ ವಿಡಿಯೋ ನೋಡಿ, ಹಂಗೆ ಸಪೋರ್ಟ್ ಮಾಡಿ. ಪಂಚರ್ ಶಾಪ್ ಹತ್ರ ಬಂದಿದ್ದೀವಿ, ನೋಡ್ಬೋದು ಫುಲ್ ಟ್ರಾಫಿಕ್ ಇದೆ. ಇವ್ರದ್ದು ಪಂಚರ್ ಶಾಪ್ ಬಂದು ಸಿಟಿ ಒಳಗಡೆ ಇರೋದು, ರೋಡ್ ಹತ್ರ. ತುಂಬಾ ವೆಹಿಕಲ್ಸ್ ಓಡಾಡುತ್ತೆ. ಮತ್ತು ಟೈರ್ ಚೇಂಜ್ ಮಾಡೋದಕ್ಕಂತೂ ತುಂಬ ಹಿಂಸೆ. ಮತ್ತು ಇವ್ರ ಹತ್ರ ನಟ್ಗಳು ಬಿಚ್ಚೋದಕ್ಕೆ ಮಿಷಿನ್ ಇಲ್ಲ, ಏರ್ಗನ್ನು ಕೈಯಲ್ಲೇ ಬಿಚ್ಚುತ್ತಾರೆ. ಬನ್ನಿ ನೋಡೋಣ ಯಾವ ಥರ ಆಗುತ್ತೆ ಅಂತ. ಇದು ಬೋಲ್ಟ್ ಎಲ್ಲ ಬಿಚ್ಚುತ್ತಾ ಇರೋದು. ಇದೇ ಉಕ್ಕೆ ಟೈರು, ಬಟನ್ಸ್ ದೂರ ದೂರ ಬಟನ್ ಇದು ಉಕ್ಕೆ ಟೈರ್. ಇದು ಉಕ್ಕೆ ಸೀಸನ್ ಮುಗೀತಲ್ಲ, ಹಾಗಾಗಿ ಇವಾಗ ಮಾಮೂಲಿ ಟೈರ್ ಹಾಕಬೇಕು, ರೋಡಿನ ಟೈರು. ಉಕ್ಕೆ ಉತ್ತಿರೋದ್ರಿಂದ ಸ್ವಲ್ಪ ಮಣ್ಣು ಕೂತಿ ಸ್ವಲ್ಪ ಟೈಟ್ ಆಗಿಬಿಟ್ಟಿದೆ ಬೋಲ್ಟ್ಗಳು. ಟ್ರಾಲಿ ಸಮೇತ ತಂದಿದ್ದೀವಿ, ಇದರೊಳಗೆ ಟೈರ್ ಹಾಕೊ ಬಂದಿರೋದು ನೋಡ್ಬೋದು.
ಬೋಲ್ಟ್ಗಳೆಲ್ಲ ತೆಗೆದ್ವಿ, ಇವಾಗ ಟೈರ್ ಹೊರಗಡೆ ತೆಗಿಬೇಕು. ಈ ಟೈರು ಸ್ವಲ್ಪ ಚಿಕ್ಕ ಕಂಡ್ರೂ ತುಂಬ ವೆಯ್ಟ್ ಇದೆ, ದೂರ ದೂರ ಬಟನ್ ಟೈರು. ಇದು ಉಕ್ಕೆ ಟೈರಿಗೆ ಮಾತ್ರ, ಇದು ಉಕ್ಕಿ ಹೊಡೆಯೋದಕ್ಕೆ ಮಾತ್ರ ಬಳಸ್ಬೋದು. ಅಂದರೆ ಹೊರಗಡೆ ತೆಗೆದು ಅಲ್ಲಿ ಪಂಚರ್ ಅಂಗಡಿ ಹತ್ರ ತಳ್ಕೊಂಡು ಹೋಗೋದ್ರೊಳಗೆ ತುಂಬ ಸುಸ್ತಾಗೋಯ್ತು ನಮಗಂತೂ. ಆ ಪಂಚರ್ ಅಂಗಡಿ ಹುಡುಗರಂತೂ ಒಂಚೂರು ಸಪೋರ್ಟ್ ಮಾಡ್ತಾ ಇರಲಿಲ್ಲ.
ಟೈರ್ ತೆಗೆದ್ವಿ ಇವಾಗ.
ನಾವೇ ಬೋಲ್ಟೆಲ್ಲ ಬಿಚ್ಚಿಬಿಟ್ಟು ಮತ್ತು ಪಂಚರ್ ಅಂಗಡಿ ಹತ್ರ ತಗೊಂಡೋಗಿ ಕೊಟ್ವಿ. ಟೈರ್ನ ತಂದು ಪಂಚರ್ ಅಂಗಡಿ ಹತ್ರ ಹಾಕೊಟ್ಟ ಮೇಲೆ ಕೆಲಸ ಸ್ಟಾರ್ಟ್ ಮಾಡಿದ್ರು. ಏರೆಲ್ಲ ತೆಗೆದು ನೆಕ್ಕೆಲ್ಲ ನಮ್ಮ ಕೈಲಿ ಕೊಟ್ಟರು, ಸೇಫ್ಟಿಯಾಗಿ ಇಟ್ಕೊಳ್ಳಿ ಅಂತ. ನೆಕ್ ಆಚೆ ಈಚೆ ಹಾಕಿದರೆ ಆಮೇಲೆ ಮತ್ತೆ ಸಿಗೋದಿಲ್ಲ ಅಂತ. ಮತ್ತು ಡಿಕ್ಸಿಂದ ಟೈರೆಲ್ಲ ಓಪನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವರಿಬ್ಬರೇ ಹುಡುಗರು ಕೆಲಸ ಮಾಡೋದಲ್ಲಿ. ಅಂದರೆ ಇವಾಗ ಎತ್ತಿರೋ ಹುಡುಗಂಗೆ ಅಷ್ಟೊಂದು ಕೆಲಸ ಗೊತ್ತಿಲ್ಲ, ಅಲ್ಲಿ ನಿಂತಿರೋ ಹುಡುಗಂಗೆ ಚೆನ್ನಾಗಿ ಕೆಲಸ ಗೊತ್ತು, ಅವನು ಹೆಲ್ಪರಾಗಿ ಕೆಲಸ ಮಾಡ್ತಾನೆ. ಆಮೇಲೆ ಡಿಕ್ಸ್ ತೆಗಿಯೋದಕ್ಕೆ ಅಂತ ಸುತ್ತಿಗೆಲಿ ಹೊಡ್ಕೊಂಡು ಸರ್ಕಸ್ ಮಾಡ್ತಾಯಿದ್ರು. ಡಿಕ್ಸಿಂದ ಟೈರ್ ಆಚೆ ತೆಗೆಯೋದ್ರೊಳಗೆ ತುಂಬ ಟೈಮ್ ವೇಸ್ಟ್ ಮಾಡಾಕ್ಬಿಟ್ರು ಈ ಹುಡುಗರು.
ಆವಾಗಿಂದ ಸರ್ಕಸ್ ಮಾಡ್ತಾವ್ರೆ ತೆಗಿಯೋದಕ್ಕೆ. ಆಮೇಲೆ ಲಾಸ್ಟಿಗೆ ಅಂತೂ ಇಂತೂ ಓಪನ್ ಮಾಡಿದ್ರು. ಉಕ್ಕೆ ಟೈರೆಲ್ಲ ತೆಗ್ದಾಯಿತು. ಇದು ಮಾಮೂಲಿ ಟೈರ್ ಹಾಕ್ತಾ ಇರೋದು. ಮತ್ತು ಟ್ಯೂಬಿಗೆಲ್ಲ ಪೌಡ್ರ್ ಹಾಕ್ತಾಯಿದ್ದಾರೆ. ಮತ್ತು ಪೌಡ್ರು ಕೂಡ ಖಾಲಿ ಆಯಿತು. ಮತ್ತು ಇದು ನಮ್ಮದು ಮಾಮೂಲಿ ಟೈರಲ್ಲಿ ಬಟನ್ಸ್ ಕಮ್ಮಿ ಇರೋದ್ರಿಂದ ಇದೊಂದು ಸೀಸನ್ ಹೊಡಿಬೋದು, ಏನು ತೊಂದರೆ ಇಲ್ಲ. ಟೈರೆಲ್ಲ ಹಿಡ್ದಿದ್ದಾಯಿತು. ಈಗ ಬರೀ ಖಾಲಿ ಫಿಟ್ ಮಾಡೋದಷ್ಟೇ. ನಾನು ಫಿಟ್ ಮಾಡೋದ್ರೊಳಗೆ ತುಂಬ ಟೈಮ್ ಹಿಡಿಯುತ್ತೆ. ಮತ್ತು ಅದು ಥ್ರೆಡ್ಡಿಗೆ ಅದು ಕರೆಕ್ಟಾಗಿ ಕೂರಿಸ್ಬೇಕು, ಹೋಲಿ ಕರೆಕ್ಟಾಗಿ. ಅದು ಕೂರಿಸಿದ ಮೇಲೆ ನಾವೇ ಟೈಟ್ ಮಾಡಬೇಕು ಬೋಲ್ಟ್ ಹಾಕೊಂಡು. ಅವ್ರು ಬರೀ ಕೂರಿಸ್ಕೊಡ್ತಾರೆ ಅಷ್ಟೇ.
ಟೈರಿಗೆ ನೆಟ್ಟೆಲ್ಲ ಹಾಕಿ ಟೈಟ್ ಮಾಡ್ತಿರೋದು. ಫುಲ್ ಫಿಟ್ ಆಯಿತು. ಬರೀ ಟೈಟ್ ಮಾಡಿದ್ರೆ ಆಯಿತು. ಮತ್ತು ನೆಕ್ಸ್ಟ್ ಆ ಕಡೆ ಟೈರ್ ಬಿಚ್ಚಬೇಕು. ಸ್ವಲ್ಪ ಬೇಗ ಮಾಡಿದರು ಕೆಲಸ. ನೀವು ಫುಲ್ ಟೈಟ್ ಮಾಡಿಬಿಟ್ಟು ಆ ಕಡೆ ಟೈರ್ ಬಿಚ್ಕೊಳ್ಳೋಣ, ಲೂಸ್ ಮಾಡೋಣ. ಮತ್ತೆ ಸ್ವಲ್ಪ ಗ್ರೀಸ್ ಹಾಕ್ಬಿಟ್ಟು ಟೈಟ್ ಮಾಡಿದರೆ ಈಸಿಯಾಗಿ ಆಗ್ತಿತ್ತು. ಹಂಗೆ ಟೈಟ್ ಮಾಡ್ತಿರೋದ್ರಿಂದ ಸ್ವಲ್ಪ ಟೈಟ್ ಆಗ್ತಾಯಿದೆ. ಇನ್ನೊಂದು ಟೈರ್ ಹಾಕ್ತಿರೋದು. ಒಂದು ಟೈರ್ ಫಿಟ್ ಆಯಿತು, ಇನ್ನೊಂದು ಟೈರ್ ಬಿಚ್ಕೊಂಡು ಬಂದು ಕೊಟ್ಟಿದ್ವಿ, ಹಾಕ್ತಾ ಇದ್ದಾರೆ. ಇನ್ನು ಪೌಡ್ರ್ ಹಾಕಿ ಟ್ಯೂಬ್ ಹಾಕಬೇಕು.
ಹೇರೆಲ್ಲನೂ ಹಿಡ್ದಿದ್ದಾದ್ಮೇಲೆ ಟೈರನ್ನು ಬಂದು ಕೂರಿಸ್ಕೊಟ್ಟು ಹೋದರು ಹೋಲಿಗೆ. ಇನ್ನು ಪೂರ್ತಿ ನಾವೇ ಟೈಟ್ ಮಾಡ್ಕೋಬೇಕು. ಅವರು ಟೈಟ್ ಮಾಡಿಕೊಡ್ಲಿಲ್ಲ ನಮಗಂತೂ. ಆ ಸೈಡ್ದು ಟೈಟ್ ಮಾಡಿದ್ದು ನಾವೇ, ಮತ್ತು ಈ ಸೈಡ್ ಟೈಟ್ ಮಾಡಿದ್ದು ನಾವೇ. ಏನು ನಮ್ಮ ಕೆಲಸ ಆಗಬೇಕು ಅಂತ ಹೇಳಿದ್ರೆ ನಾವೇ ಮಾಡಬೇಕಾಗುತ್ತೆ. ಮತ್ತು ಇದನ್ನು ಫುಲ್ ಟೈಟ್ ಮಾಡ್ತಾಯಿಲ್ಲ. ಮತ್ತು 2 ತಿಂಗಳಾದಮೇಲೆ ಮತ್ತೆ ಚೇಂಜ್ ಮಾಡಬೇಕು ಅದೇ ಟೈರ್ನ. ಮತ್ತು ಈ ಸಲ ಮಳೆ ಜಾಸ್ತಿ ಆಗಿರೋದ್ರಿಂದ ಮತ್ತೆ ಗದ್ದೆ ಉಳಿಯೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಅದಕ್ಕೋಸ್ಕರ ಫುಲ್ ಟೈಟ್ ಮಾಡ್ತಾಯಿಲ್ಲ, ಮೀಡಿಯಮಾಗಿ ಟೈಟ್ ಮಾಡ್ತಾಯಿದ್ದೀನಿ. ಆ ಸೈಡು ಈ ಸೈಡು ಟೈಟ್ ಮಾಡ್ಕೊಳ್ಳೋದ್ರೊಳಗೆ ಫುಲ್ ಸುಸ್ತಾಗೋಯ್ತು ನನಗಂತೂ. ನೋಡ್ಬೋದು.
ಎರಡು ಟೈರ್ನ ಫಿಟ್ ಮಾಡಿದ್ವಿ, ನೋಡ್ಬೋದು. ಮಾಮೂಲಿ ಟೈರ್ ಇದು. ಆ ಟೈರ್ ಬಿಚ್ಬಿಟ್ಟಿದ್ದು ಹಾಕಿದ್ವಿ. ಇದು ಬಟನ್ಸ್ ಕಮ್ಮಿ ಇದೆ, ಇದು ರೋಡಿಗೆ ಓಡಾಡ್ಬೋದು ಚೆನ್ನಾಗಿ. ಅದು ಬರೀ ಉಕ್ಕಿಯಾಗ ಮಾತ್ರ ಅಷ್ಟೆ. ಮಾಡಿ ಈ ಟೈರ್ನೆಲ್ಲ ಟ್ಯಾಕ್ಟ್ರಿಗೆ ಲೋಡ್ ಮಾಡಿದ್ವಿ. ನೋಡ್ರಿ, ಇದು ಉಕ್ಕೆ ಟೈರು, ಹೊಸ ಟೈರ್ಗಳಿವು.
ಇವಾಗ ಹಾಕಿ ಟೈರ್ಗಳಿವು ನೋಡ್ಬೋದು. ಟೈರೆಲ್ಲ ಇಳಿಸಿದಾಯಿತು ಮನೆ ಹತ್ರ, ಮನೆಗೆ ತಗೊಂಡೋಗಿ ಇಡಬೇಕು. ಟೈರೆಲ್ಲ ಹಾಕಿಸ್ಕೊಂಡು ಎಲೆಕ್ಟ್ರಿಷಿಯನ್ ಹತ್ರ ಬಂದಿದ್ವಿ. ಸ್ವಲ್ಪ ಹೆಡ್ಲೈಟ್ ಬರ್ತಾ ಇರಲಿಲ್ಲ ಮತ್ತು ಹಾರನ್ ಬರ್ತಾ ಇರಲಿಲ್ಲ ಅಂತ. ಇದೇ ನೋಡಿ, Shri Chennakeshava auto electric works ಹೊಳೆನರಸೀಪುರದಲ್ಲಿ ನೋಡ್ತಾ ಇದ್ದಾರೆ ಏನು ಸಮಸ್ಯೆ ಅಂತ. ತುಂಬ ಹೊತ್ತಿಂದ ಟ್ರೈ ಮಾಡ್ತಾ ಇದ್ದಾರೆ, ಹೆಡ್ಲೈಟು ಹತ್ತುತ್ತಾ ಇಲ್ಲ, ಹಾರನ್ ಬರ್ತಾ ಇದೆ. ಚೆಕ್ ಮಾಡಿಸ್ತೀವಿ ಏನಾಗಿದೆ ಅಂತ ಗೊತ್ತಿಲ್ಲ ಬೇರೆ. ಟೈರೆಲ್ಲ ಇಳಿಸ್ಬಿಟ್ಟು ಬಂದ್ವಿ. ಇದೊಂದು ಕೆಲಸ ಆದರೆ ಟ್ರ್ಯಾಕ್ಟರ್ ಪೂರ್ತಿ ಕೆಲಸ ಆಗುತ್ತೆ. ಬನ್ನಿ ಯಾವ ಥರ ಮಾಡ್ತಾರೆ ಅಂತ ನೋಡೋಣ, ತೋರಿಸ್ತೀನಿ ಎಲ್ಲ ಫುಲ್ ರೆಡಿ ಆದಮೇಲೆ.
ಪೂರ್ತಿ ಬೋರ್ಡೆಲ್ಲನೂ ಬಿಚ್ಕೊಂಡು ಫ್ಯೂಸ್ಗಳೆಲ್ಲನೂ ಕಿತ್ತು ಕಿತ್ತು ಚೆಕ್ ಮಾಡ್ತಾ ಇದ್ದಾರೆ. ಆದರೂ ಹೆಡ್ಲೈಟ್ ಬರ್ತಾ ಇರಲಿಲ್ಲ. ಮತ್ತೆ ಒಂದು ಎಕ್ಸ್ಟ್ರಾ ವೈರೆಲ್ಲ ಹಾಕ್ಬಿಟ್ಟು ಚೆಕ್ ಮಾಡ್ತಾಯಿದ್ರು. ಆಮೇಲೆ ಒಂದು 2-3 ಫ್ಯೂಸ್ಗಳು ಲೂಸ್ ಕನೆಕ್ಷನ್ ಆಗಿ ಹೋಗಿದ್ವಿ. ಹಾಗಾಗಿ ಮತ್ತೆ ಬೇರೆ ಫ್ಯೂಸ್ ಹಾಕಿದರು, ಅವಾಗ ಸರಿ ಆಯಿತು.
ಫಿಟ್ ಮಾಡಿಸಿ ಎಲೆಕ್ಟ್ರಿಕಲ್ ಕೆಲಸ ಎಲ್ಲ ಮುಗಿಸಿ ಗಾಡಿ ನಿಲ್ಲಿಸ್ಬಿಟ್ಟು ಹೋಗ್ತಾ ಇದ್ದೀನಿ. ಆ ಟೈರ್ ಹೊರಗಡೆ ಇಟ್ಟಿದ್ವಿ, ಬಿಚ್ಚಿ ಟೈರು ಎತ್ಬಿಟ್ಟು ಒಳಗಡೆ ಇಡಬೇಕು ಇವಾಗ ಮನೆ ಒಳಗಡೆ. ಬನ್ನಿ, ಇವತ್ತು ಗಾಡಿ ಕೆಲಸ ಎಲ್ಲ ಮುಗೀತು, ಹೋಗೋಣ ಬನ್ನಿ. ನಮ್ಮ ಟೆರೆಸ್ ಮ್ಯಾಗ ಎತ್ತಾಕ್ತಿರೋದು ಟೈರ್ನ. ನಾನು ಇಷ್ಟ ಗಂಟೆ ಎತ್ತಾಕ್ದೆ, ಇವಾಗ ನಮ್ಮ ಅಭಯ್ ತಳ್ತಾವ್ರೆ. ತುಂಬ ರಿಸ್ಕ್ ಐತೆ ಮಾತ್ರ ತಳ್ಳಕ್ಕೆ, ಟೈರ್ ತುಂಬ ತೂಕ ಇದೆ. ಹಗ್ಗದಲ್ಲಿ ಕಟ್ಟಕ್ಕೆ ಟ್ರೈ ಮಾಡಿದ್ವಿ, ಅಂದರೆ ಹಗ್ಗದಲ್ಲಿ ಕೆಳಗಡೆಯಿಂದ ತುಂಬ ವೆಯ್ಟ್ ಬರುತ್ತೆ, ಹಾಗಾಗಿ ನೋಡ್ಬೋದು. ಇವಾಗ ಒಳಗೆ ಹಾಕ್ಬಿಟ್ಟು ಸ್ವಲ್ಪ ಸಮಾಧಾನ ಆಯಿತು. ಫುಲ್ ಸುಸ್ತಾಗೋಯ್ತು ಎತ್ತಾಕೋದ್ರೊಳಗೆ. ಅಂದರೆ ಇದು ಬಟನ್ ದೂರ ಇದ್ರೂ ಟೈರ್ ತುಂಬ ತೂಕ ಇದೆ. ಇನ್ನು ಫುಲ್ ಏರ್ ಇಡಿಸ್ಬಿಟ್ರಂತೂ ಇದನ್ನೇ ತಳ್ಳೋದಕ್ಕೂ ಆಗಲ್ಲ, ಎತ್ತೋದಕ್ಕೂ ಆಗೋದಿಲ್ಲ. ಈ ಖಾಲಿ ಟೈರ್ ತಳ್ಳೋದ್ರೊಳಗೆ ಸುಸ್ತಾಗೋಯ್ತು ನಮಗೆ. ಇದು ಲೆವೆಲ್ ಜಾಗದಲ್ಲಿ ಎತ್ತಿಡೋದಕ್ಕೆ ಸುಸ್ತಾಗುತ್ತೆ. ನಾವು ಸ್ಟೆಪ್ ಮೇಲೆ ಮಾಡಿ ಮೇಲೆ ಎತ್ಕೊಂಡು ಬಂದಿರೋದು, ಹಾಗಾಗಿ ತುಂಬ ಸುಸ್ತಾಯಿತು. ಎತ್ತಿಟ್ವಿ ಕೊನೆಗೂ ಹಂಗೆ ಹಿಂಗು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.